ಸಾಮಾನ್ಯವಾಗಿ ನಮ್ಮ ಹತ್ರ ಯಾರಾದರೂ ಬಂದು ಏನಾದರೂ ಒಂದು ಸಹಾಯ ಕೇಳಿದಾಗ, ಅದರಲ್ಲೂ ಏನಾದರೂ ವಸ್ತುಗಳು ನಮ್ಮ ಹತ್ರ ಇರೋ ವಸ್ತುಗಳನ್ನ ಬೇಕು ಅಂತ ಕೇಳಿದಾಗ ನಾವಿಲ್ಲ ಅಂತ ಅನ್ನೋದಕ್ಕೆ ನಮಗೆ ಮನಸ್ಸು ಬರಲ್ಲ. ಆ ವಸ್ತುಗಳು ನಮ್ಮ ಬಳಿ ಇದ್ದಾಗ ಕೊಡೋಣ ಅಂತ ನಮಗನ್ಸುತ್ತೆ ಅಲ್ವಾ? ಖಂಡಿತ ಈ ಒಂದು ಅವರು ಬೇರೆಯವರು ಸಹಾಯ ಕೇಳಿ ಬಂದಾಗ ಈ ಒಂದು ವಸ್ತುಗಳನ್ನು ಕೊಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದರೆ ಎಲ್ಲ ದಿನಗಳು ಹಾಗೆ ಕೊಡೋದಕ್ಕೆ ಬರಲ್ಲ. ಉದಾಹರಣೆಗೆ ನಾನು ಇವತ್ತು ಮಾತಾಡ್ತಾ ಇರೋ ವಿಷಯ ಬಂದು ಅಮಾವಾಸ್ಯೆ ದಿನ. ಅಮಾವಾಸ್ಯೆ ದಿನ ಎಲ್ಲ ವಸ್ತುಗಳನ್ನು ನಿಮ್ಮ ಮನೆಯಿಂದ ಹೊರಗಡೆಗೆ ಕೊಡಬಾರ್ದು. ಯಾವ್ಯಾವ ವಸ್ತುಗಳನ್ನ ಕೊಡಬಾರ್ದು, ಹಾಗೆ ಯಾಕೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಅಮಾವಾಸ್ಯೆ ದಿನ ಏನೆಲ್ಲ ಕೆಲಸಗಳನ್ನು ಅಪ್ಪಿತಪ್ಪಿಯೂ ಕೂಡ ಮಾಡಬಾರ್ದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಅಮಾವಾಸ್ಯೆ ದಿನ ಅಂತ ಹೇಳಿದ್ರೆ ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಒಂದು ದೇವರ ಆರಾಧನೆಗೆ, ಅದರಲ್ಲೂ ಶಕ್ತಿಯುತವಾದ ದೇವರುಗಳು ಅಂದರೆ ಅಮ್ಮನವರಾಗಿರ್ಬೋದು ಅಥವಾ ಒಂದು ಈಶ್ವರ ಆಗಿರ್ಬೋದು, ಈ ರೀತಿ ಒಂದು ದೇವರ ಆರಾಧನೆಗೆ ಒಳ್ಳೆ ದಿನ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಲಕ್ಷ್ಮೀ ಆರಾಧನೆ ಮಾಡೋದಕ್ಕೆ, ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕೆ ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಈ ಥರದ ಪೂಜೆಗಳಿಗೆ ಅಮಾವಾಸ್ಯೆ ಅನ್ನೋದು ಬಹಳ ಸೂಕ್ತ. ಅದು ಬಿಟ್ಟು ಬೇರೆ ಕೆಲಸಗಳಿಗೆ ಖಂಡಿತ ಅಮಾವಾಸ್ಯೆ ಅನ್ನೋದು ಒಳ್ಳೆ ದಿನಗಳಲ್ಲ. ಹಾಗಾದರೆ ಯಾವ್ಯಾವ ವಸ್ತುನ ನಾವು ನಮ್ಮ ಮನೆಯಿಂದಾಗಲಿ ಅಥವಾ ಬೇರೆ ವಸ್ತುಗಳನ್ನು ಬೇರೆಯವರಿಗೆ ಕೊಡಬಾರ್ದು ಅಂತ ಹೇಳೋದಾದರೆ, ಮೊದಲನೇದಾಗಿ ನಾವು ಉಟ್ಟು ಬಿಟ್ಟಂತಹ ಬಟ್ಟೆಗಳನ್ನು ಯಾರಿಗೂ ಕೊಡಬಾರ್ದು. ಅದು ಏನಂತ ಹೇಳಿದ್ರೆ, ಈಗ ಮನೆ ಹತ್ರಕ್ಕೆ ಯಾರಾದರೂ ಏನಾದರೂ ಬಟ್ಟೆಗಳು, ಹಳೆ ಬಟ್ಟೆಗಳಿದೆಯಾ ಅಥವಾ ಏನಾದರೂ ಒಂದು ವಸ್ತುಗಳಿದೆಯಾ ಅಂತ ಕೇಳ್ಕೊಂಡು ಬರ್ತಾರೆ. ನಮಗೆ ಗುರುತು ಪರಿಚಯ ಇಲ್ಲದೆ ಇರುವಂಥವ್ರು, ಆಯಿತಾ? ಅಂದರೆ ಈಗ ಏನಾದರೂ ಆಶ್ರಮಕ್ಕೆ ಬಟ್ಟೆ ತೊಗೊಂಡು ಹೋಗೋಕ್ಕೆ ಎಲ್ಲ ಮನೆ ಹತ್ತಿರ ಬರ್ತಾರೆ ಅಲ್ವಾ, ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಈ ರೀತಿ ಇದ್ದಾಗ ಕೇಳ್ಕೊಂಡು ಬರ್ತಾರೆ. ಆ ಥರ ದಿನಗಳಲ್ಲಿ ಕೂಡ ನೀವು ಅಮಾವಾಸ್ಯೆ ದಿನ ಅಂತ ಏನಿರುತ್ತೆ ಆವಾಗ ನೀವು ಉಟ್ಟು ಬಿಟ್ಟಂತಹ ಬಟ್ಟೆಗಳಿರುತ್ತಲ್ಲ, ಅದನ್ನು ಖಂಡಿತ ಅವತ್ತು ಕೊಡಬೇಡಿ, ನಿಜವಾಗ್ಲೂ ಒಳ್ಳೆಯದಲ್ಲ. ನಾವು ಉಟ್ಟು ಬಿಟ್ಟಂಥ ಬಟ್ಟೆಗಳನ್ನ ಕೊಟ್ಟಾಗ ನಮಗೆ ದಾರಿದ್ರ್ಯ ಕಾಡೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವು ಉಪಯೋಗಿಸಿರುವಂಥ ಬಟ್ಟೆಗಳನ್ನ ಕೊಡಬೇಡಿ. ಅದರಲ್ಲೂ ವಿಶೇಷವಾಗಿ ಮಕ್ಕಳು ಬಟ್ಟೆಗಳು, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಗಮನದಲ್ಲಿ ಇಟ್ಕೊಳ್ಳಿ. ಮಕ್ಕಳು ಬಟ್ಟೆಗಳನ್ನಂತೂ ಕೊಡಲೇಬಾರ್ದು, ಯಾವ ಬಟ್ಟೆಗಳನ್ನು ಕೊಡಬಾರ್ದು ಮೊದಲನೇದು. ಇನ್ನೊಂದು ಅಂತ ಹೇಳಿದ್ರೆ, ಈಗ ಪ್ರತಿನಿತ್ಯ ಏನಂತ ಹೇಳಿದ್ರೆ ಮುಸ್ಸಂಜೆ ಹೊತ್ತಿನಲ್ಲಿ ನಾವು ದೀಪ ಹಚ್ಚಿದ ಮೇಲೆ ಮನೆಯಲ್ಲಿ ಮನೆ ಬಾಗಿಲಿಗೆ ಯಾರಾದರೂ ಬಂದರೆ ನಾವು ಉಪ್ಪು, ಹುಣಸೆ ಹಣ್ಣು, ಒಣಮೆಣಸಿನ್ಕಾಯಿ ಇದನ್ನು ಕೊಡೋದಿಲ್ಲ. ಅದೇ ರೀತಿ ಅಮಾವಾಸ್ಯೆ ದಿನ ಹಗಲು ಹೊತ್ತಿನಲ್ಲೂ ಕೂಡ ನಾವು ಯಾರೇ ಉಪ್ಪನ್ನು ಕೇಳಲಿ ಅಥವಾ ಅರಿಶಿನ, ಹಾಗೆ ಒಣಮೆಣಸಿನ್ಕಾಯಿ, ಹುಣಸೆ ಹಣ್ಣು ಇವೆಲ್ಲ ಪದಾರ್ಥಗಳನ್ನು ಖಂಡಿತ ಕೈಯಿಂದ ಕೈಗೆ ಕೊಡಬೇಡಿ, ಹಾಗೂ ಕೊಡಬೇಡಿ. ಇದು ಕೂಡ ಮನೆಯ ಲಕ್ಷ್ಮಿಗೆ ಸಮಾನವಾದದ್ದು, ಲಕ್ಷ್ಮಿ ಮನೆಯಿಂದ ಹೊರಟೋಗ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಉಪ್ಪು, ಅರಿಶಿನ, ಹಾಗೆ ಒಣಮೆಣಸಿನ್ಕಾಯಿ, ಹುಣಸೆ ಹಣ್ಣು ಇದನ್ನೆಲ್ಲ ನೀವು ಬೇರೆಯವ್ರ ಮನೆಗೆ ಅಮಾವಾಸ್ಯೆ ದಿನ ಪೂರ್ತಿ ದಿನ, ಸಂಜೆ ಮಾತ್ರ ಅಲ್ಲದೆ ಇಡೀ ದಿನ ನೀವು ಯಾವುದೇ ಕಾರಣಕ್ಕೂ ಕೊಡಬಾರ್ದು.
ಹಾಗೆಯೇ ಅಮಾವಾಸ್ಯೆ ದಿನ ನಿಮ್ಮ ವಾಹನಗಳನ್ನು ಕೂಡ ಬೇರೆಯವ್ರಿಗೆ ಕೊಡಬಾರ್ದು. ಏನೋ ಯಾರಿಗೋ ಒಂದು ನಿಮ್ಮ ಕಾರ್ ಆಗಿರ್ಬೋದು ಅಥವಾ ಟೂ ವೀಲರ್ ಆಗಿರ್ಬೋದು, ಯಾರಿಗೂ ಅವಶ್ಯಕತೆ ಇರುತ್ತೆ. ಆಗ ನೀವು ಅವ್ರು ಬಂದು ಕೇಳ್ತಾರೆ, ನಿಮ್ಮ ವಾಹನ ಸ್ವಲ್ಪ ಸಿಕ್ಕತ್ತಾ, ಈಗೆಲ್ಲ ಹೊರಗಡೆ ಹೋಗಬೇಕು ಅಂತ ಕೇಳ್ತಾರೆ. ಆವಾಗ ಖಂಡಿತವಾಗ್ಲೂ ಕೊಡಬೇಡಿ. ಬೇಕಿದ್ದರೆ ಕ್ಯಾಬ್ ಮಾಡಿಸಿ ಕಳಿಸಿ, ನಿಮ್ಮ ಕೈಯಿಂದನೇ ದುಡ್ಡು ಕೊಟ್ಟು ಏನೂ ತೊಂದರೆ ಇಲ್ಲ, ಅವ್ರಿಗೆ ಸಹಾಯ ಬೇಕೇ ಬೇಕು ಅಂತ ಆದರೆ. ನಿಮ್ಮ ಸ್ವಂತ ವಾಹನಗಳು ಏನು ನೀವು ಮನೆಯಲ್ಲಿ ಇಟ್ಕೊಂಡಿರ್ತೀರ, ದಿನನಿತ್ಯ ನೀವು ಹಾಗೆ ನಿಮ್ಮ ಕುಟುಂಬದವರು ಉಪಯೋಗಿಸ್ತಾ ಇರ್ತೀರ, ಆ ಒಂದು ವಾಹನಗಳನ್ನು ಖಂಡಿತ ಬೇರೆಯವ್ರಿಗೆ ಕೊಡಬೇಡಿ. ಅಮಾವಾಸ್ಯೆ ದಿನ ಅಂತ ಹೇಳಿದ್ರೆ ನೀವು ಸಾಮಾನ್ಯವಾಗಿ ನಿಮಗೆ ಗಮನಿಸಿದರೆ ಗೊತ್ತಿರುತ್ತೆ, ಅಂದಿನ ದಿನ ಹೆಚ್ಚು ಒಂದು ಆಕ್ಸಿಡೆಂಟ್ಸ್ಗಳು ತುಂಬಾ ಆಗ್ತಾ ಇರುತ್ತೆ. ಅಂಥದ್ರಲ್ಲೂ ನೀವು ಈ ರೀತಿ ನಿಮ್ಮ ವಾಹನಗಳನ್ನು ಬೇರೆಯವ್ರಿಗೆ ಉಪಯೋಗಕ್ಕೆ ಕೊಟ್ಟಾಗ ಈ ಥರ ಅಪಘಾತ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗೆ ನೀವು ಕೊಡೋದ್ರಿಂದ ಅವರು ಗೊತ್ತೋ ಗೊತ್ತಿಲ್ಲದೆ ಇಸ್ಕೊಂಡು ಅವರಿಗೂ ಕೂಡ ತೊಂದರೆ ಆಗೋದು ಬೇಡ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ವಾಹನಗಳನ್ನು ನೀವು ಬೇರೆಯವರಿಗೆ ಅಮಾವಾಸ್ಯೆ ದಿನ ಕೊಡೋದು ಬೇಡ. ಹಾಗೆ ಅಕ್ಕಿಯನ್ನು ಕೂಡ ಅಂದಿನ ದಿನ ಮನೆಯಿಂದ ಕಳಿಸ್ಬೇಡಿ. ಯಾರೋ ಬಂದು ಕೇಳ್ತಾರೆ ಅಕ್ಕಿ ಕೊಡಿ ಸ್ವಲ್ಪ ಅಂತ. ನಾ ಹೇಳ್ತಾ ಇರೋದು ಈಗ ಮನೆ ಬಾಗಿಲಿಗೆ ಸಹಾಯಕ್ಕೆ ಬಂದಿರ್ತಾರೆ ಅಂತ ಹೇಳಿದ್ನಲ್ವ, ಈಗ ಆಶ್ರಮಗಳಿಗೆಲ್ಲ ಅವರು ಕೂಡ ಕೆಲವರು ಬಟ್ಟೆಗಳನ್ನು ಅಲ್ಲದೆ ದಿನಸಿ ಪದಾರ್ಥಗಳನ್ನ ಕೂಡ ಡಿಮ್ಯಾಂಡ್ ಮಾಡ್ತಾರೆ. ಯಾಕಂದರೆ ಅದು ತಪ್ಪಲ್ಲ, ಅವರು ಅನಾಥಾಶ್ರಮಕ್ಕೆ ಅವರು ಕಲೆಕ್ಟ್ ಮಾಡ್ತಾ ಇರ್ತಾರೆ, ಎಷ್ಟೊಂದು ಜನರಿಗೆ ಅವರು ಒದಗಿಸ್ಬೇಕಾಗಿರುತ್ತೆ. ಹಾಗಾಗಿ ಆದರೆ ನೀವು ಖಂಡಿತ ಆ ಒಂದು ಕೆಲಸ ಮಾಡಬೇಡಿ. ಅಕ್ಕಿಯನ್ನಂತೂ ಖಂಡಿತ ಕೊಡಬೇಡಿ. ಅಕ್ಕಿ ಅಂದರೆ ಲಕ್ಷ್ಮೀ ಸ್ವರೂಪ, ಅನ್ನಪೂರ್ಣೇಶ್ವರಿ, ಅದನ್ನು ಅಮಾವಾಸ್ಯೆ ದಿನ ಯಾರಿಗೂ ಕೊಡಬೇಡಿ. ಹಾಗೆಯೇ ಅಮಾವಾಸ್ಯೆ ದಿನ ಹೊಸ ಬಟ್ಟೆಗಳನ್ನು ಖರೀದಿ ಮಾಡೋದು ಕೂಡ ತುಂಬ ತಪ್ಪು. ಅಂದಿನ ದಿನ ಯಾವುದೇ ಕಾರಣಕ್ಕೂ ಹೊಸ ಬಟ್ಟೆಯನ್ನು ಖರೀದಿ ಮಾಡಬಾರ್ದು. ಹಾಗೆ ನೀವು ಯಾರಿಗಾದರೂ ಗಿಫ್ಟ್ ಕೊಡೋದಾಗಿರಲಿ ಅಥವಾ ಏನೋ ಒಂದು ನೀವು ಅವ್ರು ಹೆಲ್ಪ್ ಮಾಡೋ ರೀತಿ ಏನೋ ಒಂದು ಬಟ್ಟೆ, ಹೊಸ ಬಟ್ಟೆಗಳನ್ನ ಕೊಡಿಸೋದಾಗಲಿ, ಅವರಿಗೆ ಶೂ ಚಪ್ಪಲಿಗಳನ್ನ ಕೊಡಿಸೋದಾಗಲಿ, ಅಥವಾ ನೀವು ಹೊಸ ಬಟ್ಟೆ ತಗೊಳ್ಳೋದಾಗಲಿ, ಶೂ ಚಪ್ಪಲಿಗಳನ್ನ ತಗೊಳ್ಳೋದಾಗಲಿ ಖಂಡಿತ ಮಾಡಬಾರ್ದು. ಹಾಗೆ ಅಮಾವಾಸ್ಯೆ ದಿನ ತಲೆ ಕೂದಲನ್ನು ಕತ್ತರಿಸೋದು, ಹಾಗೆ ಉಗುರುಗಳನ್ನು ಕಟ್ ಮಾಡೋದು ಕೂಡ ಖಂಡಿತ ಮಾಡಬಾರ್ದು. ಇದು ಬರೀ ಬರೀ ಹುಡುಗರಿಗೆ ಮಾತ್ರ ಅನ್ವಯ ಆಗೋದಿಲ್ಲ ಕೂದಲು ಕಟ್ ಮಾಡೋವಂಥದ್ದು. ಈಗ ಹುಡುಗಿರು ಕೂಡ ಅಂದರೆ ಲೇಡೀಸ್ ಕೂಡ ಬ್ಯೂಟಿ ಪಾರ್ಲರ್ಗೆ ಹೋಗಿ ಕೂದಲುಗಳನ್ನ ಎಲ್ಲ ಕಟ್ ಮಾಡ್ಕೊಳ್ತಾರೆ. ಆದರೆ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಎಸ್ಪೆಷಲಿ ವಿಶೇಷವಾಗಿ ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ಕೂದಲನ್ನು ಕಟ್ ಮಾಡಿಸ್ಬೇಡಿ, ಒಳ್ಳೆಯದಲ್ಲ. ನಿಮ್ಮ ಮನೇಲಿ ಪುಟ್ಟ ಮಕ್ಕಳಿದ್ರೆ ಅವ್ರುಗಳ್ನೂ ಕೂಡ ಕರ್ಕೊಂಡೋಗಿ ಈ ಒಂದು ಕೆಲಸ ಮಾಡಬೇಡಿ. ಯಾಕಂದರೆ ಕೆಲವರು ಈ ರೀತಿಯ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಏನಿರುತ್ತೆ ಅಥವಾ ಒಂದು ನಾವು ಹಿಂದಿನವರಿಂದ ಮಾಡ್ಕೊಂಬಂದಿರೋ ಸಂಪ್ರದಾಯಗಳು ಶಾಸ್ತ್ರಗಳೇನಿರುತ್ತೆ, ಬರೀ ಮನೆಯಲ್ಲಿನ ದೊಡ್ಡವ್ರಿಗೆ ಮಾತ್ರ, ಅಂದರೆ ಅಪ್ಪ ಅಮ್ಮ ಅಥವಾ ಗಂಡ ಹೆಂಡತಿ ಇವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಮಕ್ಳಿಗೆ ಏನು ತೊಂದರೆ ಇಲ್ಲ ಅಂದ್ಕೊಳ್ತಾರೆ. ಖಂಡಿತ ಒಂದು ಮನೆ ಅಂದಮೇಲೆ ಮನೇಲಿ ಎಷ್ಟು ಜನ ಇರ್ತಾರೋ ಅವರೆಲ್ರಿಗೂ ಕೂಡ ಈ ಥರದ ರೂಲ್ಸ್ಗಳು ಅಪ್ಲೈ ಆಗುತ್ತೆ. ಅವರಿಗೆ ತಿಳುವಳಿಕೆ ಇರೋದಿಲ್ಲ, ನಿಮಗಿರುತ್ತೆ. ಹಾಗಾಗಿ ನೀವು ನಿಮ್ಮ ಮಕ್ಕಳ ಸೇಫ್ಟಿನ ಕೂಡ ನೋಡಬೇಕಾಗಿರೋದ್ರಿಂದ ಅಂದಿನ ದಿನ ನೀವು ಚಿಕ್ಕ ಮಕ್ಕಳಾಗಲಿ ಕೂಡ ಅವರಿಗೆ ಕೂದಲುಗಳನ್ನ ಕಟ್ ಮಾಡಿಸ್ಬಾರ್ದು. ಹಾಗೆ ಅಂದಿನ ದಿನ ಹೊಸ ಜಾಗಕ್ಕೆ ಬೇರೆ ಕಡೆ ಪ್ರಯಾಣ ಮಾಡೋದಾಗಲಿ ಅಥವಾ ಗೊತ್ತಿರೋ ಜಾಗಕ್ಕೇ ಮುಸ್ಸಂಜೆ ಮೇಲೆ ನೀವು ಪ್ರಯಾಣ ಮಾಡೋದಾಗಲಿ ಖಂಡಿತ ಮಾಡಬೇಡಿ. ಇನ್ನು ಪ್ರತಿನಿತ್ಯ ನಮ್ಮ ನಮ್ಮ ಕೆಲಸಗಳಿಗೆ ಓಡಾಡಲೇಬೇಕಾಗತ್ತೆ. ನೀವು ಆಫೀಸ್ಗೆ ಹೋಗೋದಾಗಲಿ ಅಥವಾ ಸ್ಕೂಲು, ಕಾಲೇಜು ಅಥವಾ ದಿನನಿತ್ಯದ ಕೆಲಸಗಳಿದ್ದೇ ಇರುತ್ತೆ. ಅಥವಾ ಏನೋ ಒಂದು ತರಕಾರಿ ತರಬೇಕು, ಹಣ್ಣುಗಳನ್ನ ತರಬೇಕು, ಈ ರೀತಿ ಕೆಲಸಗಳು ಅದನ್ನು ಏನು ಅದು ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ. ಅದು ಬಿಟ್ಟು ಹೊಸದಾಗಿ ನೀವೆಲ್ಲಾದರೂ ಪ್ರಯಾಣ ಮಾಡಬೇಕಂದ್ರೆ ಅಥವಾ ದೂರದ ಊರಿಗೆ ಹೋಗಬೇಕಂದ್ರೆ ಅದು ಹಿಂದಿನ ಮುಂದಿನ ದಿನಗಳಲ್ಲಿ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಅಂದಿನ ದಿನ ಖಂಡಿತ ಹೊರಡೋದು ಅಷ್ಟು ಸಮಂಜಸ ಅಲ್ಲ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳನ್ನು ಮುಸ್ಸಂಜೆ ಹೊತ್ತಿನಲ್ಲಿ ಆಡೋದಕ್ಕೆ ಬಿಡಬೇಡಿ ಅಮಾವಾಸ್ಯೆ ದಿನ. ಯಾಕಂದರೆ ಆವಾಗ ಸ್ವಲ್ಪ ನಾವು ಕೂಡ ಒಂಥರ ನಮ್ಮ ಗ್ರಹಗತಿಗಳು ವೀಕ್ ಆಗಿರುತ್ತೆ. ಹಾಗೆ ನಮ್ಮ ಯೂನಿವರ್ಸ್ ಹೇಗೆ ನಮಗೊಂದು ಪಾಸಿಟಿವ್ ಎನರ್ಜಿ ಕೊಡ್ತಿರುತ್ತೆ, ಆವತ್ತು ಸ್ವಲ್ಪ ಲೋ ಇರುತ್ತೆ. ಹಾಗಾಗಿ ನಾನು ಹೇಳಿದ್ದ ಅವತ್ತಿನ ದಿನ ಆ್ಯಕ್ಸಿಡೆಂಟ್ಸ್ಗಳು ಈ ಥರ ಕೆಟ್ಟದ್ದೊಂದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ ಅಂತ ಹೇಳಿ. ಹಾಗೆ ಈಗ ಮಕ್ಕಳು ಆಟ ಆಡೋದ್ರಿಂದ ಏನೂ ಖಂಡಿತ ತೊಂದರೆ ಇಲ್ಲ. ಆದರೆ ಅವರೆಲ್ಲಾದರೂ ಎಡು ಬಿದ್ದು ಏನಾದರೂ ಪೆಟ್ಟು ಮಾಡಿಕೊಂಡ್ರು ಅಂತ ಹೇಳಿದ್ರೆ ಅವ್ರು ಆಲ್ರೆಡಿ ವೀಕ್ ಆಗಿರ್ತಾರೆ. ಸೊ ಈ ಥರ ಒಂದು ಪ್ರೇತಾತ್ಮಗಳು ಅದು ಇದು ಓಡಾಡ್ತಾ ಇರುತ್ತೆ ಅಂತ ಹೇಳ್ತಾರೆ ಅಮಾವಾಸ್ಯೆ ದಿನ. ಹಾಗಾಗಿ ಅವು ಬಂದು ಮೈ ಸೇರುವಂಥ ಒಂದು ಲಕ್ಷಣಗಳಿರುತ್ತೆ ಅಥವಾ ಅದೇನೋ ಒಂದು ಬಾಧೆ ಮಾಡುವಂಥ ಲಕ್ಷಣಗಳು ಕೂಡ ತುಂಬಾ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ ಮೂರು ಸಂಜೆ ಹೊತ್ತಿನಲ್ಲಿ ಮಕ್ಕಳನ್ನು ಹೊರಗಡೆ ಆಟ ಆಡೋದಕ್ಕೆ ಬಿಡಬೇಡಿ. ಹಾಗೆ ನೀವು ಅಂದಿನ ದಿನ ಯಾರಿಗೂ ಕೂಡ ದುಡ್ಡನ್ನು ಕೊಡಬೇಡಿ. ಅಪ್ಪಿ ತಪ್ಪಿಯೋ ಏನೋ ಸಹಾಯ ಅಂತ ಕೇಳಿದ್ರು ಕೂಡ ದಯವಿಟ್ಟು ಯೋಚನೆ ಮಾಡಿ. ಯಾಕಂದರೆ ಇದು ನಾನು ಹೇಳೋದು ತಪ್ಪಾಗ್ಬೋದು, ಒಬ್ರಿಗೆ ಸಹಾಯ ಅಂತ ಬೇಕಾದಾಗ ನಾವು ನಿಂತ್ಕೋಬೇಕಾಗತ್ತೆ ಅವ್ರ ಜೊತೆಗೆ. ಆದರೆ ಏನಂದರೆ ನೀವು ದುಡ್ಡು ಕೊಟ್ರಿ ಅಂತ ಹೇಳಿದ್ರೆ ಖಂಡಿತ ಅದು ವಾಪಸ್ ಬರಲ್ಲ, ಬಂದರೂ ಕೂಡ ಆ ದುಡ್ಡಿಂದ ನಿಮಗೆ ಏಳಿಗೆ ಆಗೋದಿಲ್ಲ. ಹಾಗೆ ಅಮಾವಾಸ್ಯೆ ದಿನ ನಾವು ಇನ್ನೊಬ್ಬರ ಹತ್ರ ದುಡ್ಡು ಇಸ್ಕೊಳ್ಬಾರ್ದು ಸಾಲದ ರೀತಿಯಲ್ಲಿ, ಅಥವಾ ಇನ್ನೊಬ್ಬರಿಗೆ ಸಾಲದ ರೀತಿಯಲ್ಲಿ ದುಡ್ಡು ಕೂಡ ಕೊಡಬಾರ್ದು. ನಾವು ಲಕ್ಷ್ಮಿನೇ ನಾವು ಮನೆಯಿಂದ ಕಳಿಸ್ದ ಹಾಗೆ ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿನ ನೀವು ದುಡ್ಡನ್ನು ಯಾರಿಗೂ ಸಾಲವಾಗಿ ಕೊಡಬೇಡಿ ಅಥವಾ ನೀವು ಸಾಲವಾಗಿ ತಗೊಳ್ಬೇಡಿ. ಹಾಗೆ ಅಮಾವಾಸ್ಯೆ ದಿನ ಉಪ್ಪನ್ನು ಕೂಡ ಕೊಡಬಾರ್ದಂತ ಹೇಳಿದೆ. ಯಾಕಂದರೆ ಅದು ಲಕ್ಷ್ಮೀ ಸ್ವರೂಪ ಅಂತ ಹೇಳಲಾಗುತ್ತೆ. ಸಮುದ್ರದಲ್ಲಿ ಉಪ್ಪು ನಮಗೆ ಸಿಗೋದ್ರಿಂದ ಸಮುದ್ರ ಅಂತ ಹೇಳಿದ್ರೇ ಅಲ್ಲಿ ಲಕ್ಷ್ಮೀ ವಾಸ ಇರ್ತಾಳೆ ಅಂತ ಹೇಳ್ತಾರೆ. ಉಪ್ಪು ಕೂಡ ಲಕ್ಷ್ಮೀ ಸ್ವರೂಪ. ಹಾಗೆ ಉಪ್ಪನ್ನು ನೀವು ಕೊಡೋದ್ರಿಂದ ಒಂದು ದಾರಿದ್ರ್ಯ ಬರುತ್ತೆ, ಮುಸ್ಸಂಜೆ ಮೇಲೆ ಉಪ್ಪನ್ನು ಇನ್ನೊಬ್ಬರು ಮನೆಗೆ ಕೊಡೋದು. ಹಾಗೆ ನೀವು ಬೇರೆ ಅಮಾವಾಸ್ಯೆ ದಿನಗಳಲ್ಲಿ ಪೂರ್ತಿ ದಿನ ಕೊಡಬಾರ್ದು ಅಂತ ಹೇಳಿದೆ. ಯಾಕಂದರೆ ಇನ್ನೊಂದು ಅದು ಲಕ್ಷ್ಮೀ ಸ್ವರೂಪ ನಾವು ಇನ್ನೊಬ್ರಿಗೆ ಕೊಟ್ಟಂಗಾಗುತ್ತೆ, ನಮಗೆ ಲಕ್ಷ್ಮಿ ಹೋಗ್ತಾಳೆ ಅನ್ನೋದು ಒಂದು ಕಾರಣ. ಇನ್ನೊಂದು ಉಪ್ಪಂದರೆ ಋಣ ಅಂತ ಹೇಳಲಾಗುತ್ತೆ. ನಾವು ಇನ್ನೊಬ್ಬರಿಗೆ ಉಪ್ಪನ್ನು ಕೊಡೋದ್ರಿಂದ ಇನ್ನೂ ಋಣದ್ದು ನಾವು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀವಿ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಹಾಗಾಗಿ ಉಪ್ಪನ್ನು ಕೂಡ ಖಂಡಿತ ಅಪ್ಪಿತಪ್ಪಿಯೂ ಕೊಡಬೇಡಿ. ಪ್ರತಿದಿನ ಯಾರು ಬಂದು ಉಪ್ಪು ಕೇಳಿದ್ರು ಸಂಜೆ ಮೇಲಂತೂ ಕೊಡಬೇಡಿ, ಹಗಲೊತ್ತು ಕೊಡೋದಕ್ಕೆ ಏನೂ ತೊಂದರೆ ಇಲ್ಲ. ಆದರೆ ಅಮಾವಾಸ್ಯೆ ದಿನ ಪೂರ್ತಿ ದಿನ ಕೊಡಬೇಡಿ. ಹಾಗೆ ಹಾಲನ್ನು ಸಹ ಹಾಗೆ ನಾವು ಕೊಡಬಾರ್ದು, ಇದು ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ಹಾಲು ಅಂದರೆ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ತಾರೆ, ಲಕ್ಷ್ಮೀ ಅಂತಲೇ ಹೇಳ್ತಾರೆ. ಮನೆಯಲ್ಲಿ ಸದಾ ಹಾಲು ಇರಲೇಬೇಕು, ಎನಿ ಟೈಮ್ 24 ಗಂಟೆ ಯಾವಾಗಲೂ ಮನೆಯಲ್ಲಿ ಒಂದು ಅರ್ಧ ಲೋಟದಷ್ಟಾದರೂ ಹಾಲು ಇರಲೇಬೇಕಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಬೇರೆಯವರು ಬಂದು ಹಾಲನ್ನು ಕೇಳಿದಾಗ ಪ್ರತಿನಿತ್ಯ ಕೊಡೋದಕ್ಕೆ ತೊಂದರೆ ಇಲ್ಲ, ಆದರೆ ಪ್ರತಿನಿತ್ಯ ಆದರೂ ಮುಸ್ಸಂಜೆ ಮೇಲೆ ಹಾಲನ್ನು ಒಬ್ರಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಕೊಡಬೇಕು ಅಂತ ಅಂದರೆ ಒಂದು 2 ರೂಪಾಯಿ ಆದರೂ ದುಡ್ಡಿಸ್ಕೊಂಡು ಕೊಡಬೇಕು.
ಅಂತ ಹೇಳಲಾಗತ್ತೆ. ಆದರೆ ಅಮಾವಾಸ್ಯೆ ದಿನ ಖಂಡಿತ ಹಾಲನ್ನು ಯಾರು ದುಡ್ಡು ಕೊಟ್ಟರೂ ಸರಿ ಕೊಡದೇ ಇದ್ದರೂ ಸರಿ ದಯವಿಟ್ಟು ಕೊಡಬೇಡಿ. ಯಾರಪ್ಪ ಮನೆ ಬಾಗಿಲಿಗೆ ಬಂದು ಹಾಲು ಕೇಳ್ತಾರೆ ಅಂದರೆ ಖಂಡಿತ ಇನ್ನೂ ಆ ಥರದ್ದೆಲ್ಲ ಇದ್ದೇ ಇರುತ್ತೆ. ಹೇಳೋಕ್ಕಾಗಲ್ಲ ಅಲ್ವಾ ಸಂದರ್ಭಗಳು, ಸಮಯ ಸಂದರ್ಭಗಳು ಹೇಗೆ ಯಾರಿಗೆ ಯಾವಾಗ ಬರುತ್ತೆ ಅಂತ. ಹಾಗಾಗಿ ಯಾರಾದರೂ ಅಮಾವಾಸ್ಯೆ ದಿನ ಹಾಲನ್ನು ಕೇಳಿದ್ರೆ ಖಂಡಿತ ಕೊಡಬೇಡಿ. ನೀವೇ ಬೇಕಾದರೆ ಬುಕ್ ಮಾಡಿ, ಇಲ್ಲ ಹೋಗಿ ತಂದು ಕೊಡಿ, ಅದು ಬೇರೆ ವಿಚಾರ. ನಿಮ್ಮ ಮನೆಯಲ್ಲಿರುವಂಥ ಹಾಲನ್ನು ಖಂಡಿತ ಇನ್ನೊಬ್ಬರ ಮನೆಗೆ ಅಮಾವಾಸ್ಯೆ ದಿನ ಕೊಡಬೇಡಿ. ಹೀಗೆ ಇಷ್ಟು ಕೆಲಸಗಳು ಅಮಾವಾಸ್ಯೆ ದಿನ ಖಂಡಿತ ಮಾಡಬೇಡಿ. ಹೀಗೆ ಮಾಡೋದ್ರಿಂದ ನಮಗೆ ಗೊತ್ತಾಗಲ್ಲ ನಾವು ಎಲ್ಲಿ ಏನು ತಪ್ಪು ಮಾಡಿರ್ತೀವಿ ಅಂತ. ಆದರೆ ನಮಗೆ ಆರ್ಥಿಕ ಸಮಸ್ಯೆ ಚೆನ್ನಾಗಿರೋದು ಇದ್ದಕ್ಕಿದ್ದಂಗೆ ಕಾಡೋಕ್ಕೆ ಶುರುವಾಗುತ್ತೆ, ಸಾಲ ಸೋಲಗಳು ಹೆಚ್ಚಾಗ್ತಾ ಹೋಗುತ್ತೆ, ಹಾಗೆ ಮನೆಯಲ್ಲಿ ನೆಮ್ಮದಿ ಕಮ್ಮಿ ಆಗ್ತಾ ಹೋಗುತ್ತೆ, ಏನೋ ಒಂದು ನೆಗೆಟಿವ್ ಎನರ್ಜಿ ಥರ ಮನೇಲಿ ನಮಗೆ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಮಕ್ಕಳ ಆರೋಗ್ಯಕ್ಕೂ ಕೂಡ ತುಂಬ ತೊಂದರೆ ಆಗ್ತಾ ಇರುತ್ತೆ. ಹಾಗೆ ನಾನು ಕೂದಲು ಕಟ್ ಮಾಡಿಸೋದು ಅಂತ ಹೇಳಿದೆ ಗೊತ್ತಾ ಅಮಾವಾಸ್ಯೆ ದಿನ, ಅದು ಕೂಡ ನಮಗೆ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀಳುತ್ತೆ ಅಮಾವಾಸ್ಯೆ ದಿನ ಕೂದಲನ್ನು ಕಟ್ ಮಾಡೋದ್ರಿಂದ. ಹಾಗಿದ್ಮೇಲೆ ಈ ಒಂದು ಕೆಲಸಗಳನ್ನು ನಾವು ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು, ಅದನ್ನು ನಿಮಗೆ ತಿಳಿದಿರೋರು ಅವರೂ ಕೂಡ ಅದನ್ನೆಲ್ಲ ಫಾಲೋ ಮಾಡಬೇಕಂತ ಹೇಳಿದ್ರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.